ಶ್ರೀ ಹರಿವಾಯು ಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛೆಯ ಕರ್ಮ ಭುವಿ ಅವತೀರ್ಣಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಏಕವಾಕ್ಯ ರೂಪವಾದ ಈ ಗ್ರಂಥವನ್ನು ನಮ್ಮ ಅನುಕೂಲಕ್ಕಾಗಿ ಭಾಗಗಳಾಗಿ ವಿಭಾಗಿಸಿಕೊಂಡು ಮೂರನೇ ಭಾಗವಾದಂತಹ ಅವತೀರ್ಣಾನಾಂ ಎಂಬುವವರೆಗೂ ಹೇಳಿಕೊಂಡಿದ್ದೇವೆ. ಇವತ್ತು ನಾಲ್ಕನೇ ಭಾಗ ಹೀಗಿದೆ. ತಥಾ ಅವತೀರ್ಯ ಸಕಲ ಸಚ್ಛಾಸ್ತ್ರ ಕರ್ತೃಣಾಂ ಸರ್ವದುರ್ಮತ ಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ.
ಇದರ ಪದಚ್ಛೇದ ಹೀಗಿದೆ. ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರ ಕರ್ತೃಣಾಂ ಸರ್ವದುರ್ಮತ ಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ಇನ್ನು ಪ್ರತಿಪದಾರ್ಥ. ತಥಾ ಅವತೀರ್ಯ, ಹಿಂದೆ ಹೇಳಿದಂತೆ ಹಾಗೆ ಅವತಾರ ಮಾಡಿ ಅವತರಿಸಿ, ಸಕಲ ಸಚ್ಚಾಸ್ತ್ರ ಕರ್ತೃಣಾಂ ಸಮಸ್ತ ಸಚ್ಚಾಸ್ತ್ರಗಳನ್ನು ರಚಿಸಿದಂತಹ, ಸಕಲ ದುರ್ಮತ ಭಂಜಕಾನ ಮತ್ತು ಎಲ್ಲ ದುರ್ಮತಗಳನ್ನು ಖಂಡಿಸಿದಂತಹ, ಅನಾದಿತಃ ಅನಾದಿ ಕಾಲದಿಂದ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಸತ್ಸಂಪ್ರದಾಯಗಳ ಪರಂಪರೆಯ ಪ್ರಾಪ್ತವಾದಂತಹ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಶ್ರೀ ವಿಷ್ಣುವೇ ಸರ್ವೋತ್ತಮನೆಂಬ ಸತ್ಸಿದ್ಧಾಂತವನ್ನು ಸ್ಥಾಪಿಸಿದಂತಹ ಶ್ರೀಮದಾನಂದ ತೀರ್ಥರು. ಇನ್ನು ಮುಂದೆ ವಾಕ್ಯ ಮುಂದುವರಿಯುತ್ತೆ. ಇಲ್ಲಿಯವರೆಗೂ ಈ ಭಾಗದ ಪ್ರತಿಪದಾರ್ಥ ಹೀಗೆ. ಇನ್ನು ತಾತ್ಪರ್ಯ. ಜೀವೋತ್ತಮರಾದ ವಾಯುದೇವರು ನಮ್ಮ ಈ ಭರತಖಂಡದಲ್ಲಿ ಹಿಂದೆ ಹೇಳಿದಂತೆ ಅವತಾರ ಮಾಡಿದ್ದಾರೆ. ಏನು ಹೇಳಿಕೊಂಡ್ವಿ ಹಿಂದೆ ಅಂತ ಹೇಳಿದರೆ, ಸರ್ವೋತ್ತಮನಾದ ಭಗವಂತನ ಆಜ್ಞೆಯನ್ನು ಶಿರಸಾವಹಿಸಿ ರುದ್ರಾದಿ ದೇವತೆಗಳ ಪ್ರಾರ್ಥನೆಯನ್ನು ಹಾರದಂತೆ ಎದೆಯ ಮೇಲೆ ಧರಿಸಿ ಕಲಿಯುಗದಲ್ಲಿ ಭೂಮಂಡಲದಲ್ಲಿ, ಅದರಲ್ಲೂ ನಮ್ಮ ಭರತಖಂಡದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯ ಉಡುಪಿಯಲ್ಲಿ ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟು ದಂಪತಿಗಳಿಗೆ ಮಗನಾಗಿ ಅವತರಿಸಿ ತಥಾ ಅವತೀರ್ಯ ಎಂಬುದಕ್ಕೆ ಇಷ್ಟು ಅರ್ಥ. ಅವತರಿಸಿದ ನಂತರ ಸಕಲ ಸಚ್ಚಾಸ್ತ್ರಗಳನ್ನು, ಅಂದರೆ ಭಗವಂತನ ಸರಿಯಾದ ಜ್ಞಾನವನ್ನು ತಿಳಿಸಿಕೊಡುವಂತಹದ್ದು ಸಚ್ಚಾಸ್ತ್ರ. ಅಂತಹ ಸಚ್ಚಾಸ್ತ್ರಗಳನ್ನು ರಚಿಸಿ ಮತ್ತು ಸಕಲ ದುರ್ಮತಗಳನ್ನು ಖಂಡಿಸಿ ಅನಾದಿ ಕಾಲದಿಂದ ಪರಂಪರೆಯ ಪ್ರಾಪ್ತವಾಗಿರುವಂತಹ ಹರಿ ಸರ್ವೋತ್ತಮ ಎಂಬುವಂತಹ ಸತ್ಸಿದ್ಧಾಂತವನ್ನು ಸ್ಥಾಪಿಸಿದಂತಹ ಶ್ರೀಮದ್ ಆನಂದ ತೀರ್ಥರು, ಮಧ್ವಾಚಾರ್ಯರು ಎಂದು ಈ ಪಂಕ್ತಿಯ ತಾತ್ಪರ್ಯ. ಇನ್ನು ವಿಶೇಷ ವಿವರಣೆ ನೋಡೋಣ. ತಥಾ ಅವತೀರ್ಯ, ಇಷ್ಟರವರೆಗೂ ನಾವು ಹೇಳಿಕೊಂಡಂತೆ ವಾಯುದೇವರು ಭಗವಂತನ ಆಜ್ಞೆಯನ್ನು ಶಿರಸಾವಹಿಸಿ ರುದ್ರಾದಿ ದೇವತೆಗಳ ಪ್ರಾರ್ಥನೆಯನ್ನು ಹೃತ್ಪೂರ್ವಕವಾಗಿ ಪ್ರೀತಿಯಿಂದ ಸ್ವೀಕರಿಸಿ ನಮ್ಮ ಭರತಖಂಡದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಉಡುಪಿಯಲ್ಲಿ, ಪಾದುಕಾ ಕ್ಷೇತ್ರದಲ್ಲಿ ಅವತಾರ ಮಾಡಿದರು. ಮತ್ತು ಸಕಲ ಸಚ್ಛಾಸ್ತ್ರ ಕರ್ತೃಣ, ಸಮಸ್ತ ಸಚ್ಛಾಸ್ತ್ರಗಳ ಕರ್ತೃಗಳು ಶ್ರೀಮದ್ ಆನಂದ ತೀರ್ಥರು. ಆನಂದ ತೀರ್ಥರು ಅಥವಾ ಮಧ್ವಾಚಾರ್ಯರು ಹರಿ ಸರ್ವೋತ್ತಮ ಎಂಬುವಂತಹ ಜ್ಞಾನವನ್ನು ತಿಳಿಸಿಕೊಡುವಂತಹ ಸತ್ಶಾಸ್ತ್ರಗಳನ್ನು 37 ಗ್ರಂಥಗಳಾಗಿ ರಚನೆ ಮಾಡಿ ಅವುಗಳಿಗೆ ಸರ್ವಮೂಲ ಅಂತ ಹೆಸರು ಬಂತು. ಆಚಾರ್ಯರು ರಚಿಸಿದಂತಹ ಗ್ರಂಥಗಳಿಗೆ ಸರ್ವಮೂಲ ಎಂದು ಪ್ರಸಿದ್ಧವಾದವು. ಸರ್ವಮೂಲ ಹೆಸರು ಏಕೆ ಬಂತು ಅಂತ ಹೇಳಿದರೆ, ಭಗವಂತ ನಾವು ಇಲ್ಲಿಯವರೆಗೂ ಹೇಳಿಕೊಂಡಂತೆ ಸರ್ವಶಬ್ದ ವಾಚ್ಯ, ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ. ಲೌಕಿಕ ವರ್ಣಗಳ, ವೈದಿಕ ವರ್ಣಗಳ, ಧ್ವನಿಗಳ ಎಲ್ಲ ಶಬ್ದಗಳು ಭಗವಂತನನ್ನೇ ತಿಳಿಸಿಕೊಡುತ್ತೆ. ಹಾಗಿದ್ದಾಗ ಭಗವಂತನ ನಾಮಗಳು ಅನಂತಾನಂತಗಳು. ಆ ಅನಂತಾನಂತ ಭಗವಂತನ ನಾಮಗಳಲ್ಲಿ ಸರ್ವ ಎಂಬುದು ಒಂದು ನಾಮ, ಅದು ವಿಷ್ಣು ಸಹಸ್ರನಾಮದಲ್ಲಿ ಬಂದಿದೆ. ಅಂದರೆ ಸರ್ವ ಎಂಬುದು ಕೂಡ ಭಗವಂತನ ಹೆಸರು. ಸರ್ವ ಅಂತ ಕರೆಯಲ್ಪಡುವ ಸರ್ವಶಬ್ದವಾಚ್ಯನಾದ ಸರ್ವನಾಮ ವಾಚ್ಯನಾದ ಭಗವಂತನೇ ಮೂಲವಾಗಿರುವ ಶಾಸ್ತ್ರಗಳು ಸರ್ವಮೂಲ. ಅಂದರೆ ನೀವು ಯಾವ ಗ್ರಂಥ ತಗೊಂಡರೂ ಎಲ್ಲವೂ ಭಗವಂತನನ್ನೇ ತಿಳಿಸಿಕೊಡುತ್ತೆ. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ವೇದಗಳು, ಪುರಾಣಗಳು, ರಾಮಾಯಣ, ಭಾರತ ಇತಿಹಾಸಗಳು ಎಲ್ಲವೂ ಕೂಡ ಭಗವಂತನನ್ನು ತಿಳಿಸಿಕೊಡುತ್ತೆ. ಎಲ್ಲಿ? ಆದಿಯಲ್ಲಿ, ಮಧ್ಯದಲ್ಲಿ, ಅಂತ್ಯದಲ್ಲಿ ಸರ್ವತ್ರ ವಿಷ್ಣು ಗೀಯತೆ. ಭಗವಂತನೇ ಗಾನ ಮಾಡಲ್ಪಟ್ಟಿದ್ದಾನೆ, ಭಗವಂತನೇ ಸರ್ವೋತ್ತಮ ಎಂದು ತಿಳಿಸಲ್ಪಟ್ಟಿದ್ದಾನೆ. ಆದ ಕಾರಣ ಸರ್ವ ಎಲ್ಲವೂ ಕೂಡ, ಸಕಲ ಶಾಸ್ತ್ರಗಳು ಸಕಲವೂ ಕೂಡ ಭಗವಂತನನ್ನೇ ತಿಳಿಸಿಕೊಡತ್ತೆ. ಭಗವಂತನೇ ಮೂಲವಾಗಿದ್ದಾನೆ, ಭಗವಂತನನ್ನೇ ಆಶ್ರಯಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಓಂ ಜನ್ಮಾದ್ಯಸ್ಯತಃ ಓಂ ಎಂಬುವ ಸೂತ್ರ ಏನು ಹೇಳುತ್ತೆ? ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನ ಬಂಧ ಜ್ಞಾನ ಅಜ್ಞಾನ ಮೋಕ್ಷ ಎಂಬ 8 ಕೆಲಸಗಳು ಯಾರು ಮಾಡ್ತಾರೋ ಅವನೇ ಭಗವಂತ. ಅಂದರೆ ಈ ಸಕಲ ವ್ಯಾಪಾರಗಳಿಗೂ ಸಕಲಕ್ಕೂ ಭಗವಂತನೇ ಮೂಲಭೂತನಾಗಿದ್ದಾನೆ, ಕಾರಣಕರ್ತೃವಾಗಿದ್ದಾನೆ. ಆದ ಕಾರಣ ಎಲ್ಲದಕ್ಕೂ ಅವನೇ ಮೂಲ ಸರ್ವ. ಅಂತಹ ಸರ್ವಶಬ್ದವಾಚ್ಯನೇ ಭಗವಂತನಾದ ಭಗವಂತನೇ ಮೂಲವಾಗಿ ಅವನನ್ನು ತಿಳಿಸಿಕೊಡುವಂತಹ ಗ್ರಂಥಗಳನ್ನು ಮಧ್ವಾಚಾರ್ಯರು ಬರೆದುಕೊಟ್ಟಿರುವ ಕಾರಣ ಅವರು ಬರೆದಿರುವ ಗ್ರಂಥಗಳಿಗೆ ಸರ್ವಮೂಲ ಅಂತ ಹೆಸರು. ಆಚಾರ್ಯರ ಸರ್ವಮೂಲ ಗ್ರಂಥಗಳು 37 ಆಗಿದೆ. ಈ 37 ಗ್ರಂಥಗಳಲ್ಲಿ 37 ಗ್ರಂಥಗಳನ್ನು ನಾವು 9 ಭಾಗಗಳಾಗಿ ವಿಭಾಗ ಮಾಡಿಕೊಂಡು ನವವಿಧ ಭಕ್ತಿಗೆ ನವವಿಧ ಸೋಪಾನಗಳಾಗಿ ನಾವು ಪರಿಗಣಿಸಬಹುದು. ಭಾಗವತ ಹೇಳುತ್ತೆ, ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಅಂತ ನವವಿಧ ಭಕ್ತಿಗಳು. ಆ ನವವಿಧ ಭಕ್ತಿಗಳಿಗೆ ನವವಿಧ ಸೋಪಾನಗಳಾಗಿ ಆಚಾರ್ಯರ ಸರ್ವಮೂಲ ಗ್ರಂಥಗಳನ್ನು ವಿಭಾಗಿಸಿಕೊಂಡು ಪರಿಶೀಲನೆ ಮಾಡಿದಾಗ ನಮಗೆ ಆಗುವ ಆನಂದ ಅತ್ಯಂತ ಮಧುರ ಸಂತೋಷ ಆಗತ್ತೆ. ಸಕಲ ಸಚ್ಚಾಸ್ತ್ರ ಕರ್ತೃಗಳು ಈ ಆಚಾರ್ಯರ 37 ಗ್ರಂಥಗಳಲ್ಲಿ ಸ್ತೋತ್ರ ಗ್ರಂಥಗಳು ಅಂತ ಒಂದು. ಈ ಸ್ತೋತ್ರ ಗ್ರಂಥಗಳಲ್ಲಿ ನಖಸ್ತುತಿ ದ್ವಾದಶ ಸ್ತೋತ್ರ ಅಂತ. ಭಗವಂತ ಸ್ತೋತ್ರಪ್ರಿಯ, ಅವನಿಗೆ ಸ್ತೋತ್ರ ಮಾಡಿದರೆ ಅವನು ಪ್ರೀತನಾಗ್ತಾನೆ. ಅದರಲ್ಲಿ ನಖಸ್ತುತಿ ದ್ವಾದಶ ಸ್ತೋತ್ರ. ಈ ಸ್ತೋತ್ರಗಳ ರಚನೆಯ ಹಿನ್ನೆಲೆಯನ್ನು ನಾವು ನೋಡಿದಾಗ ಆ ಸ್ತೋತ್ರಗಳ ಮಹತ್ವ ಗೊತ್ತಾಗುತ್ತೆ. ಮಧ್ವಾಚಾರ್ಯರ ಜೊತೆಗೆ ವಾದ ಮಾಡಿ ಸೋತು ಅವರ ಶಿಷ್ಯರಾಗಿರುವಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು ಒಂದು ದಿನ ಏನು ಮಾಡಿದರು ಅಂದರೆ, ಆಚಾರ್ಯರು ಪೂಜೆ ಮಾಡ್ತಾ ಇದ್ದಾರೆ, ನೈವೇದ್ಯವಾಗ್ತಾ ಇದೆ, ನೈವೇದ್ಯಕ್ಕಾಗಿ ಬಾಗಿಲು ಹಾಕಿದ್ದಾರೆ. ಎಷ್ಟೊತ್ತಾದರೂ ಆಚಾರ್ಯರು ನೈವೇದ್ಯ ಮುಗಿಸಲಿಲ್ಲ, ಬಾಗಿಲು ತೆಗೆಯಲಿಲ್ಲ. ಆವಾಗ ಕುತೂಹಲದಿಂದ ತ್ರಿವಿಕ್ರಮ ಪಂಡಿತಾಚಾರ್ಯರು ಆ ಬಾಗಿಲ ಸಂದಿನಲ್ಲಿ ಒಂದು ಸಣ್ಣ ರಂಧ್ರದಲ್ಲಿ ಇಣಿಕಿ ನೋಡಿದರು. ನೋಡಿದಾಗ ಅವರಿಗೆ ಅದ್ಭುತವಾದ ಅನೂಹ್ಯವಾದಂತಹ ದೃಶ್ಯವನ್ನು ಕಂಡರು. ಜೀವೋತ್ತಮರಾದ ವಾಯುದೇವರ ಅವತಾರವಾದ ಮಧ್ವಾಚಾರ್ಯರು ಹನುಮಂತನ ರೂಪದಿಂದ ರಾಮದೇವರನ್ನ, ಭೀಮಸೇನ ದೇವರ ರೂಪದಿಂದ ಕೃಷ್ಣನನ್ನ, ಮಧ್ವಾಚಾರ್ಯರ ರೂಪದಿಂದ ವೇದವ್ಯಾಸ ದೇವರನ್ನ ಏಕಕಾಲದಲ್ಲಿ ಪೂಜೆ ಮಾಡ್ತಾ ಇದ್ರು. ಆ ದೃಶ್ಯವನ್ನು ಕಂಡರು. ತ್ರಿವಿಕ್ರಮ ಪಂಡಿತರಿಗೆ, ಆ ಪಂಡಿತಾಚಾರ್ಯರಿಗೆ ರೋಮಾಂಚನವಾಗಿ ಆಶುವಾಗಿ ವಾಯುಸ್ತುತಿ, ವಾಯುದೇವರನ್ನು ಸ್ತೋತ್ರ ಮಾಡ್ತಾ 41 ಶ್ಲೋಕಗಳಿಂದ ಕೂಡಿದ ವಾಯುಸ್ತುತಿಯನ್ನು ರಚನೆ ಮಾಡಿದರು. ಶ್ರೀಮದ್ವಿಷ್ಣುಂಗ್ರನಿಷ್ಠಾತಿ ಗುಣಗುರುತಮ ಅಂತ ಮಾಡಿದರು. ಅದಾದ ನಂತರ ಮಧ್ವಾಚಾರ್ಯರಿಗೆ ತಂದು, ಗುರುಗಳೇ ನಿಮ್ಮ ಸ್ತೋತ್ರವನ್ನು ರಚನೆ ಮಾಡಿದ್ದೇನೆ ಅಂತ ಸಮರ್ಪಿಸಿದರು. ಆವಾಗ ಮಧ್ವಾಚಾರ್ಯರು ಹೇಳ್ತಾರೆ, ಇದು ಕೇವಲ ನನ್ನ ಸ್ತುತಿ ವಾಯುಸ್ತುತಿಯಾಗಬಾರದು, ಶ್ರೀಹರಿ ವಾಯುಸ್ತುತಿಯಾಗಬೇಕು ಅಂತ ಹೇಳಿ ನಖಸ್ತುತಿಯನ್ನು ರಚನೆ ಮಾಡ್ತಾರೆ. ಇದು ನಖಸ್ತುತಿಯ ರಚನೆಯ ಹಿನ್ನೆಲೆ. ನರಸಿಂಹದೇವರ ನಖಗಳನ್ನು ಸ್ತೋತ್ರ ಮಾಡ್ತಾರೆ. ಶ್ರೀಮ ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಅಂಥೇಳಿ ಎರಡು ಶ್ಲೋಕಗಳಲ್ಲಿ ನರಸಿಂಹದೇವರ ನಖದ ಮಹಿಮೆಯನ್ನು, ನಖದ ಗುಣಗಾನವನ್ನು ಮಾಡ್ತಾರೆ. ಇಲ್ಲಿ ಮಧ್ವಾಚಾರ್ಯರು ನಖಸ್ತುತಿ ಬರೆಯುವುದರ ಮೂಲಕ ನಮಗೆ ಒಂದು ಪ್ರಮೇಯ ರಹಸ್ಯವನ್ನು ತಿಳಿಸಿಕೊಡ್ತಾರೆ. ಭಗವಂತನಿಗೂ ಭಗವಂತನ ಅವತಾರಗಳಿಗೂ, ಭಗವಂತನಿಗೂ ಭಗವಂತನ ಅವಯವಗಳಿಗೂ, ಭಗವಂತನಿಗೂ ಭಗವಂತನ ರೂಪಗಳಿಗೂ ಭೇದವಿಲ್ಲ, ಅಭೇದವಿದೆ. ಭಗವಂತನಿಗೆ ಎಷ್ಟು ಶಕ್ತಿ ಇದೆಯೋ ಭಗವಂತನಲ್ಲಿರುವ ಒಂದು ರೋಮಕ್ಕೂ ನಖಕ್ಕೂ ಅಷ್ಟೇ ಶಕ್ತಿ ಇದೆ, ಭೇದವಿಲ್ಲ, ಅಭೇದವನ್ನೇ ಕಾಣಬೇಕು. ಇದು ತತ್ವ. ಈ ಪ್ರಮೇಯವನ್ನು ಹೇಳುತ್ತಾ ನರಸಿಂಹದೇವರನ್ನು ಸ್ತೋತ್ರ ಮಾಡದೆ ನರಸಿಂಹದೇವರ ನಖಗಳನ್ನು ಸ್ತೋತ್ರ ಮಾಡಿದ್ದಾರೆ. ಸ್ತೋತ್ರ ಮಾಡಿ ಈ ನಖಸ್ತುತಿಯನ್ನು ವಾಯುಸ್ತುತಿ ಪ್ರಾರಂಭ ಮಾಡುವುದಕ್ಕಿಂತ ಮೊದಲು, ವಾಯುಸ್ತುತಿ ಪಾರಾಯಣ ಆದ ನಂತರ ಮತ್ತೊಮ್ಮೆ ನಖಸ್ತುತಿ, ಹೀಗೆ ಸಂಪುಟಾಕಾರವಾಗಿ ಈ ಶ್ರೀಹರಿ ವಾಯುಸ್ತುತಿಯನ್ನು ಯಾರು ನಿತ್ಯವೂ ಪಾರಾಯಣ ಮಾಡ್ತಾರೋ ಅವರ ಮನೋಭೀಷ್ಟಗಳೆಲ್ಲವೂ ನೆರವೇರುತ್ತದೆ ಅಂತ ಮಧ್ವಾಚಾರ್ಯರು ಅನುಗ್ರಹ ಮಾಡಿ ಆಶ್ವಾಸನೆ ಕೊಟ್ಟಂತಹದ್ದು ನಖಸ್ತುತಿ. ಇದು ನಖಸ್ತುತಿಯ ಹಿನ್ನೆಲೆ. ಇನ್ನು ದ್ವಾದಶ ಸ್ತೋತ್ರ. ದ್ವಾದಶ ಸ್ತೋತ್ರ ಅದು ಹೆಸರೇ ಹೇಳುವಂತೆ ದ್ವಾದಶ ಅಂದರೆ 12. 12 ಅಧ್ಯಾಯಗಳಿಂದ ಕೂಡಿರುವಂತಹದ್ದು ಈ ಸ್ತೋತ್ರ. 12 ಅಧ್ಯಾಯಗಳಲ್ಲಿ ಭಗವಂತನ ಅನಂತಾನಂತ ಮಹಿಮೆಗಳಲ್ಲಿ ಕೆಲವು ಮಹಿಮೆಗಳನ್ನು ಮಧ್ವಾಚಾರ್ಯರು ಸುಂದರವಾಗಿ ಸ್ತೋತ್ರ ಮಾಡಿದ್ದಾರೆ. ಈ ದ್ವಾದಶ ಸ್ತೋತ್ರದ ಹಿನ್ನೆಲೆ ಏನು ಅಂತ ಹೇಳಿದರೆ, ಮಧ್ವಾಚಾರ್ಯರು ಪಾಠ ಹೇಳುವಾಗ ಅವರ ಸಾಕ್ಷಾತ್ ಶಿಷ್ಯರಾದ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರೊಂದಿಗೆ ಅನೇಕ ಸನ್ಯಾಸಿ ಶಿಷ್ಯರು, ಗೃಹಸ್ಥ ಶಿಷ್ಯರು ಪಾಠ ಕೇಳ್ತಾ ಇದ್ರು. ಆಗ ಒಬ್ಬರು ಕೇಳಿದರು, ಸ್ವಾಮಿ, ನಿಮ್ಮ ಗ್ರಂಥಗಳಿಗೆ ಯಾರು ವ್ಯಾಖ್ಯಾನ ಮಾಡ್ತಾರೆ ಅಂತ ಕೇಳಿದಾಗ, ಆಗ ಮಧ್ವಾಚಾರ್ಯರು ಏನು ಮಾಡಿದರು, ತಮ್ಮ ಗ್ರಂಥಗಳನ್ನು ಸಂಚಾರದಲ್ಲಿ ಹೊತ್ತುಕೊಂಡು ತಿರುಗುವಂತಹ, ಹೊತ್ತುಕೊಂಡು ಹೋಗುವಂತಹ ಒಂದು ಎತ್ತು ಅಲ್ಲಿ ಕೂತಿತ್ತು. ಆ ಎತ್ತು ಪಾಠವು ಪ್ರತಿನಿತ್ಯ ಕೇಳ್ತಾ ಇತ್ತು. ಆಗ ಈ ಎತ್ತು ಬರೆಯತ್ತೆ ಅಂತ ಹೇಳಿದರು. ಆಗ ಆ ಶಿಷ್ಯರಲ್ಲಿ ಒಬ್ಬರಿಗೆ, ಕೆಲವರಿಗೆ ಮಾತ್ಸರ್ಯ ಉಂಟಾಯಿತು. ನಾವು ಇಷ್ಟು ಜನ ವಿದ್ವಾಂಸರು ಪಂಡಿತರು ಇರುವಾಗ ಗುರುಗಳ ಎತ್ತಿನ ಹೆಸರು ಹೇಳಿದ್ರಲ್ಲ ಅಂತ ಅವರಿಗೆ ಅಸೂಯ ಬಂತು. ಅಸೂಯಾಗ್ರಸ್ತರಾದರು. ಅದಕ್ಕೆ ವಿಷ, ಅನ್ನದಲ್ಲಿ ಆಹಾರದಲ್ಲಿ ವಿಷವನ್ನು ಇಟ್ಟರು. ಅದು ಮೃತ ಹೊಂದಿತು. ಆಗ ಮಧ್ವಾಚಾರ್ಯರಿಗೆ ತಿಳಿದು ಈ ದ್ವಾದಶ ಸ್ತೋತ್ರವನ್ನು ರಚನೆ ಮಾಡಿದರು. ಒಂದೇ ವಂದ್ಯಂ ಸದಾನಂದಂ ಗೋವಿಂದಂ ಅಂತೇಳಿ ಮಾಡಿದರು. ಮಧ್ವಾಚಾರ್ಯರು ಈ ಸ್ತೋತ್ರವನ್ನು ರಚನೆ ಮಾಡ್ತಾ, ಪಾರಾಯಣ ಹೇಳ್ತಾ ಮಾಡ್ತಾ ಮಾಡ್ತಾ ಕೊನೆಗೆ ಬರುವಷ್ಟೊತ್ತಿಗೆ ಆ ಎತ್ತು ತಿಂದ ವಿಷವು ಪರಿಹಾರವಾಗಿ ಮತ್ತೂ ಅದು ಪುನರುಜ್ಜೀವನ ಹೊಂದಿತು. ಇದು ದ್ವಾದಶ ಸ್ತೋತ್ರದ ರಚನೆಯ ಹಿನ್ನೆಲೆ. ಆದ ಕಾರಣ ನಾವು ನಮ್ಮ ಮನೆಯಲ್ಲಿ ಮಾಧ್ವರು ಧೂಪಾರ್ತಿ ಆದ ನಂತರ ನೈವೇದ್ಯ ಮಾಡುವುದಕ್ಕಿಂತ ಮೊದಲು ದ್ವಾದಶ ಸ್ತೋತ್ರವನ್ನು ಪಾರಾಯಣ ಮಾಡ್ತೇವೆ. ಸನ್ಯಾಸಿಗಳು, ಪೀಠಾಧಿಪತಿಗಳು ಪೂಜೆ ಮಾಡುವಾಗ ನೈವೇದ್ಯ ಕಾಲದಲ್ಲಿ ಈ ದ್ವಾದಶ ಸ್ತೋತ್ರವನ್ನು ಪಾರಾಯಣ ಮಾಡ್ತೇವೆ. ಮಾಡುವ ಉದ್ದೇಶವೇನು ಅಂತ ಹೇಳಿದರೆ, ನಾವು ದೇವರ ನೈವೇದ್ಯಕ್ಕೆ ಇಟ್ಟಿರುವಂತಹ ಪಕ್ವ ಪದಾರ್ಥಗಳಲ್ಲಿ ತಿಳಿದು ತಿಳಿಯದೆ ಏನಾದರೂ ವಿಷ ಕಲಿತಿದ್ದರೆ ಆ ವಿಷವು ಪರಿಹಾರವಾಗಿ ಭಗವಂತ ಪರಿಹಾರ ಮಾಡಿ ಸ್ವೀಕಾರ ಮಾಡಿ ನಮಗೆ ಆ ಪ್ರಸಾದವನ್ನು ಕೊಟ್ಟು ಆ ನಿವೇದಿತ ಪ್ರಸಾದವನ್ನು ತಿಂದು ನಮಗೆ ಆಯುರ ಆರೋಗ್ಯ ಬಂದು ಭಗವಂತ ಅನುಗ್ರಹವಾಗಬೇಕು ಎಂಬ ದೃಷ್ಟಿಯಿಂದ ಪ್ರತಿನಿತ್ಯವೂ ನೈವೇದ್ಯ ಕಾಲದಲ್ಲಿ ದ್ವಾದಶ ಸ್ತೋತ್ರ ಪಾರಾಯಣ ಮಾಡುವಂತಹ ಒಂದು ಸತ್ಸಂಪ್ರದಾಯ, ಒಂದು ವಾಡಿಕೆ ನಮ್ಮ ಮಾಧ್ವ ಮನೆಗಳಲ್ಲಿದೆ. ಇದು ದ್ವಾದಶ ಸ್ತೋತ್ರದ ರಚನೆಯ ಹಿನ್ನೆಲೆ. ನಾನು ಮೊದಲೇ ಹೇಳಿದಂತೆ ನವವಿಧ ಭಕುತಿಗೆ ನವವಿಧ ಸೋಪಾನಗಳು ಅಂತ ಆಚಾರ್ಯರ ಸರ್ವಮೂಲ ಗ್ರಂಥಗಳು 37 ಗ್ರಂಥಗಳನ್ನು ವಿಭಾಗಿಸಿಕೊಂಡು ಹೇಳಿಕೊಂಡಾಗ ಇದು ಸ್ತೋತ್ರ ಗ್ರಂಥಗಳಾದರೆ, ಇನ್ನು ಮುಂದೆ ಸದಾಚಾರ ಗ್ರಂಥಗಳು, ಉಪನಿಷತ್ ಪ್ರಸ್ಥಾನ, ಸೂತ್ರ ಪ್ರಸ್ಥಾನ ಅಂತೆಲ್ಲ ಇದೆ. ಅವುಗಳನ್ನೆಲ್ಲ ಕೂಡ ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ. ಒಂದೊಂದು ಗ್ರಂಥವು ಓದಲಿಕ್ಕಾಗಲಿ ಅರ್ಥ ಮಾಡಿಕೊಳ್ಳುವುದಕ್ಕಾಗಲಿ ನಮ್ಮ ಇಡೀ ಜೀವನ ಕಾಲ ಸರಿ ಹೋಗುವುದಿಲ್ಲ. ಆದರೆ ನಾವು ಈ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಸಂದರ್ಭಾನುಸಾರವಾಗಿ ಸಕಲ ಸಚ್ಛಾಸ್ತ್ರ ಕರ್ತೃಣಾಮ್ ಅಂತ ರಾಯರು ಹೇಳಿದ ಈ ವಿಶೇಷಣವನ್ನು ಕುರಿತು ಹೇಳಿಕೊಳ್ತಾ ಅತಿ ಸಂಕ್ಷೇಪವಾಗಿ ವಿಸ್ತಾರವಾಗಿ ಆಚಾರ್ಯರ ಒಂದೊಂದು ಗ್ರಂಥಗಳ ಪರಿಚಯವನ್ನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಹೋಗೋಣ ಅಂತ ಹೇಳ್ತಾ ಮಿಕ್ಕ ಗ್ರಂಥಗಳ ಪರಿಚಯವನ್ನು ನಾಳೆ ಮಾಡೋದಾಗತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.